ರಾಜ್ಯದಲ್ಲಿ ಮೊದಲ ಹಂತದ ಮತದಾನವು ನಿನ್ನೆ ನಡೆದಿದ್ದು, ಅದರಂತೆ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಶಾಂತಿಯುತವಾಗಿ ಹುರುಪು, ಉತ್ಸಾಹ, ಹುಮ್ಮಸ್ಸಿನೊಂದಿಗೆ ಮತದಾನವಾಗಿದ್ದು, ಎಲ್ಲ ಮತದಾರರಿಗೂ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ.
ಇವಾಗ ನಮ್ಮ ಮುರುಗಮಲ್ಲ ಇತಿಹಾಸದಲ್ಲಿ ನಾವು ಗ್ರಾಮ ಪಂಚಾಯತಿ ಗೆದ್ದಿಲ್ಲ. ಇವಾಗ ನಾವು ನಮ್ಮ JDS ಪಕ್ಷ ಗೆದ್ದಿಲ್ಲ. ಆದ್ದರಿಂದ ಈ ಸರಿ ನಮ್ಮ ಕಾರ್ಯಕರ್ತರ ಶ್ರಮದಿಂದ ಇಡೀ ಹೋಬಳಿ ಒಳಗೆ 4ರಿಂದ 5 ಪಂಚಾಯತಿನೂ ಗೆಲ್ತೀವಿ ಅಂತ ವಿಶ್ವಾಸ ಇದೆ. ನಮ್ಮ ಶಾಸಕರು ಮತ್ತು ನಮ್ಮ ಜನಪ್ರಿಯ ಶಾಸಕರು ಹಾಗೂ ನಮ್ಮ ನಾಯಕರಾದ JK ಕೃಷ್ಣಾರೆಡ್ಡಿಯವರ ಕಾರ್ಯಗಳು, ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ನಮ್ಮ ಜನ ನಮ್ಮ ಈ ಸರಿ ಕೊಡಬೇಕು, ಇವರಿಗೆ ಇಷ್ಟು ದಿನದಿಂದ ಒಬ್ಬರಿಗೆ ಕೊಟ್ಟಿದ್ದೀವಿ, ಅಧಿಕಾರ ನೋಡಿದ್ದೀರಿ, ಇವ್ರಿಗೂ ಕೊಟ್ಟು ನೋಡೋಣ ಅನ್ನೋ ಒಂದು ಉದ್ದೇಶದಲ್ಲಿ ನಮ್ಮ ಮುರುಗಮಲ್ಲ, ಸ್ಪೆಷಲಿ ನಮ್ಮ ಮುರುಗಮಲ್ಲ ಗ್ರಾಮ ಪಂಚಾಯತಿನ ನಮ್ಮ ಕಾರ್ಯಕರ್ತರು, ನಮ್ಮ ಶಾಸಕರು ಕೊಡ್ತಾರೆ ಅಂತ ಅಪಾರವಾದ ನಂಬಿಕೆ ನನಗಿದೆ.
ಮತದಾರ ಬಂಧುಗಳೇ, ಇಷ್ಟು ದಿನದಿಂದ ನಮ್ಮ ವಶಕ್ಕೆ ಕಾಗದಿ ಪಂಚಾಯತಿ ಬಂದಿರಲಿಲ್ಲ. ಈ ಸಲ ಒಳ್ಳೆಯ ಕಾರ್ಯಕರ್ತರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಈ ಸಲ ಪಂಚಾಯತಿ ನಮ್ಮ ವಶಕ್ಕೆ ಬರೋ ಸೂಚನೆ ಇದೆ, ಬರುತ್ತೆ. ಇಷ್ಟು ದಿನದಿಂದ ನಾವು ಅವರು ಪಂಚಾಯತಿಯಲ್ಲಿ ನಡ್ಕೊಂಡು ಬಂದಿರೋದೆಲ್ಲ ಇವಾಗ ಜನಕ್ಕೆ ಎಲ್ಲ ಗೊತ್ತಾಗಿದೆ, ಏನು ಮಾಡಿದ್ದಾರೆ ಏನು ಇದು ಅಂತ. ಈ ಸಲ ನಮ್ಮ ಪಂಚಾಯತಿ ಬರುತ್ತೆ, ನಮ್ಮವರು ಮೆಂಬರ್ಗಳೆಲ್ಲ ಗೆಲ್ತಾರೆ. ಗೆದ್ದ ಮೇಲೆ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ಭರವಸೆ ಇದೆ, ಮಾಡ್ತಾರೆ.
JDS ಪರವಾಗಿ ನಾವು ಎಲೆಕ್ಷನ್ಗೆ 3 ಕ್ಯಾಂಡಿಡೇಟ್ಗಳನ್ನ ಹಾಕಿದ್ದೀವಿ. ಪೋಲಿಂಗ್ ಚೆನ್ನಾಗಿ ನಡೆದಿದೆ. ನಾವು ಗೆಲ್ಲುವುದರಲ್ಲಿ ಏನು ಮೋಸ ಇಲ್ಲ, ದೇವರು ಒಳ್ಳೇದು ಮಾಡಿದ್ದಾರೆ. ಇನ್ನು ನಾವು ಗೆದ್ದ ಮೇಲೆ ಗ್ರಾಮಕ್ಕೆ ಬೇಕಾದ ಮೂಲಸೌಕರ್ಯಗಳನ್ನು ನಾವು ಮಾಡಲು ಬದ್ಧರಾಗಿರುತ್ತೇವೆ.
ಕೋನಪ್ಪಲ್ಲಿ ಗ್ರಾಮ ಪಂಚಾಯಿತಿ ಚೊಕ್ಕನಹಳ್ಳಿ ಕ್ಷೇತ್ರದಿಂದ ಸ್ಪರ್ಧಿಸಿರುವ ಮಮತಾ ವಿ ಆಟೋ ಗುರುತು, ಸಿಕೆ ಸುಧಾಕರ್ ದ್ರಾಕ್ಷಿ ಗುರುತಿನ ಅಭ್ಯರ್ಥಿಗಳು ಚೊಕ್ಕನಹಳ್ಳಿ, ನಾಗಸಂದ್ರಗಡ್ಡೆ ಮತ್ತು ಗೋವನಗಡ್ಡೆ ಮತದಾರರು ಶಾಂತಿಯುತವಾಗಿ ಮತದಾನ ಮಾಡಿದ್ದು, ಮತದಾನ ಮಾಡಿದವರೆಲ್ಲರಿಗೂ ಅಭ್ಯರ್ಥಿಗಳಾದ ನಾವು ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆಂದರು. ಅವರು ನೀಡಿರುವ ಹೇಳಿಕೆಯಲ್ಲಿ ನಮ್ಮ ಮತಕ್ಷೇತ್ರಗಳಲ್ಲಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಡಾಕ್ಟರ್ MC Sudhakar ಬೆಂಬಲಿತರಾದ ನಮಗೆ ಮತದಾರರು ಹೆಚ್ಚಿನ ಬೆಂಬಲ ನೀಡಿದ್ದು, ಎಂಸಿಎಸ್ ರವರ ಕಾಲಾವಧಿಯಲ್ಲಿ ಗ್ರಾಮವು ಪ್ರಗತಿಯನ್ನ ಕಂಡಿದ್ದು, ಅಂತೆಯೇ ಈ ಹಿಂದಿನ ಗ್ರಾಮ ಪಂಚಾಯಿತಿ ಆಡಳಿತವೂ ಸಹ ಗ್ರಾಮಗಳಲ್ಲಿ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸಿದ್ದು, ಈ ಗ್ರಾಮಗಳ ಮತದಾರರು ನಮ್ಮ ಕೈ ಹಿಡಿಯಲಿದ್ದಾರೆ ಮತ್ತು ನಮ್ಮ ಗೆಲುವು ಶತಸಿದ್ಧವೆಂದು ಅವರು ನೀಡಿರುವ ಹೇಳಿಕೆಯಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಮಂಜುನಾಥ್ ಅಂತ. ಚೆನ್ನಾಗಿ ನಡೀತಿಲ್ಲ ನಮ್ಮೂರಲ್ಲಿ, ಯಾವುದೇ ಗಲಾಟೆ ಏನೋ ಇಲ್ದಂಗೆ ಶಾಂತಿಯುತವಾಗಿ ನಡೀತು.
ಪಂಚಾಯತಿ ಯಾವುದು?
ಪಂಚಾಯತ್ ಮೂಗನಹಳ್ಳಿ ಪಂಚಾಯತಿ.
ಎಷ್ಟು ಸೀಟಿದೆ ಚುನಾವಣೆ?
19 ಸೀಟಿದೆ.
19ರಲ್ಲಿ ಎಷ್ಟು ಬರುತ್ತೆ?
ನಮ್ಮ ಸುಧಾಕರ್ದು 19ಕ್ಕೆ 19 ಬರಬೇಕು.
19.
ಏನಾಗಿದೆ ಏನೋ ಅಂತ ಹೊರಗಿಂದೆಲ್ಲ ನಮ್ಗೆ ಗೊತ್ತಿಲ್ಲ, ಇಲ್ಲಂತೂ ನಮ್ಗೆ ಬರ್ತದೆ.
ಎರಡು ಸೀಟ್ ಇದೆ, ಎರಡು ಸೀಟು ಬರುತ್ತೆ.
ಒಟ್ಟಾರೆಯಾಗಿ ಶಾಂತಿಯುತವಾಗಿ ನಡೆದಿದೆ.
ಶಾಂತಿಯುತ ನಡೆದಿದೆ.
ಪಂಚಾಯತಿ ವ್ಯಾಪ್ತಿ ಫುಲ್ ಚೆನ್ನಾಗಿ ನಡೆದಿದೆ.
ಫುಲ್ಲು ಚೆನ್ನಾಗಿ ನಡೆದಿದೆ.
ಮಾಜಿ ಸದಸ್ಯರು, ಇವಾಗ ಹಾಲಿ ನಮ್ಮ ಮಿಸಸ್ನ ನಿಲ್ಲಿಸಿದ್ದೀವಿ. ನಮ್ಮ ಕಾಗತಿ ದಿಗೂರಿಗೆ ಸುಮಾರು 5 ಜನ ಸ್ಪರ್ಧೆ ಮಾಡಿದ್ದೀವಿ MC Sudhakar ಪಾರ್ಟಿಯಿಂದ. ಕಾಗತಿಯಿಂದ ನಮ್ಮ ವೇಣುಗೋಪಾಲ್ ರೆಡ್ಡಿ ಅವರು ಮತ್ತು ಬರೆಡ್ಡಿ ಅವರು ಮಿಸಸ್ ನಿಂತಿದ್ದಾರೆ. ನಮ್ಮ ಕಾಗತಿ ದಿಗೂರಿಂದ, ಕಾಗತಿ 2 ಇಂದ ನಮ್ಮ ಮಿಸಸ್ಸು ಮತ್ತು ನಮ್ಮ ಶಿವಮ್ಮನವರು ಮತ್ತು ನಮ್ಮ ವೆಂಕಮ್ಮನವರು ನಿಂತಿದ್ದೀವಿ. 5 ಜನ ನಿಂತಿದ್ದೀವಿ. ಬೆಳಗ್ಗೆಯಿಂದ ಮತದಾರರು ಬಿರುಸೋಗಿ ಎಲ್ಲ ಸುಮಾರು 815 ಮತಗಳಿದ್ದು 771 ಮತಗಳು ಇದು ಮಾಡಿದ್ದಾರೆ, ಪೋಲ್ ಮಾಡಿದ್ದಾರೆ. ಸುಮಾರು 10 ವರ್ಷಗಳಿಂದ 5ಕ್ಕೆ 5 ನಾವು ಗೆಲ್ತಾ ಇದ್ದೀವಿ. ಈ ಸರಿನೂ ಗೆಲ್ತೀವಿ ಅನ್ನೋ ಆಶಾಭಾವ ನಮಗಿದೆ. ಬೆಳಗ್ಗೆಯಿಂದ ಎಲ್ಲ ನಮ್ಮ ಕಾರ್ಯಕರ್ತರು, MC Sudhakar ಪಾರ್ಟಿಯ ಕಾರ್ಯಕರ್ತರೆಲ್ಲ ಕಷ್ಟಪಟ್ಟು ದುಡಿದಿದ್ದಾರೆ. ನಮ್ಮ ಶಿವಣ್ಣ, ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶಿವಣ್ಣ ಅವರು ಕೂಡ ನಮಗೆಲ್ಲ ಎಲ್ಲ ಥರ ಬೆಂಬಲ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು ಬೆಳಗ್ಗೆಯಿಂದ ಉತ್ಸಾಹವಾಗಿ ನಮಗೆ ಒಂದು ಕೆಲಸ ಮಾಡಿದ್ದಾರೆ.
ಮತ್ತು ಶಾಂತಿಯುತವಾಗಿ ಮತದಾನ
ಶಾಂತಿಯುತವಾಗಿ ಮತದಾನ ಮಾಡಿದ್ದಾರೆ.
ಎಲ್ರಿಗೂ ಅಭಿನಂದನೆ.
ಎಲ್ಲರಿಗೂ ನಾನು ನಮ್ಮ ಅಭಿಮಾನಿಸ್ತಾ ನಮಸ್ಕಾರ ಮಾಡ್ತೀನಿ.
ನಮ್ಮ ಪಂಚಾಯಿತಿ ಮುನಗನಹಳ್ಳಿ ಪಂಚಾಯಿತಿ. ಮುನಗನಹಳ್ಳಿ ಪಂಚಾಯಿತಿಗೆ ನಮ್ಮ ಕಳ್ಳಹಳ್ಳಿ ಗ್ರಾಮ ಸೇರ್ತದೆ. ಕಳ್ಳಹಳ್ಳಿ ಗ್ರಾಮದಿಂದ ನಾವು ಸುಧಾಕರ ಬೆಂಬಲದಲ್ಲಿ ಇಬ್ಬರು ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದೀವಿ.
ಕ್ಯಾಂಡಿಡೇಟ್
ಅದರಲ್ಲಿ ಒಂದು ಜನರಲ್ಲು, ಒಂದು SC. ಎರಡಕ್ಕೆರಡು ನಮ್ಮ ಸೀಟು ಬರ್ತದೆ. 100ಕ್ಕೆ 100 ಗ್ಯಾರಂಟಿ ಇದೆ ನಮಗೆ. ಅದು ಅಲ್ಲದೆ ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ 10 ಗ್ರಾಮಗಳಿವೆ. 10 ಗ್ರಾಮಗಳಿಗೂ ಸೇರಿ ಒಟ್ಟು 19 ಸೀಟುಗಳಿವೆ. 19 ಸೀಟ್ನಲ್ಲಿ 19 ಬರ್ತದೆ ಅಂತ ನಮಗೊಂದು ಗ್ಯಾರಂಟಿ ಇದೆ.
ಬರ್ಬೋದು.
ಮತ್ತು ಮುನಗನಹಳ್ಳಿ ಪಂಚಾಯತಿನಲ್ಲಿ ಇದುವರೆಗೂ ಹಿಂದೆ ಇದ್ದವರು ಒಳ್ಳೆಯ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ.
ಹಾಂ, ಅದೇ.
ಅಭಿವೃದ್ಧಿ ಕೆಲಸದಿಂದ ಮತ್ತೆ ಮುನಗನಹಳ್ಳಿ ಪಂಚಾಯತಿ ಇದು ಸುಧಾಕರ್ ಬಣಕ್ಕೆ ಬರಬೇಕು ಅಂತ ಎಲ್ರಿಗೂ ಆಸೆ ಇದೆ. ಯಾಕಂದರೆ ಹಿಂದೆ ಎಲ್ಲ ಚೆನ್ನಾಗಿ ಕೆಲಸಗಳು ಮಾಡಿದ್ರೆ ಎಲ್ಲ ಹಳ್ಳಿಗಳಲ್ಲಿ ಚೆನ್ನಾಗಿದೆ, ವಾತಾವರಣ ಚೆನ್ನಾಗಿದೆ, ಎಲ್ಲ ಊರುಗಳಲ್ಲಿ ಚೆನ್ನಾಗಿ ನಡೆದಿದೆ ಅನ್ನೋದು ನಮಗೊಂದು ಭರವಸೆ ಇದೆ.
ಹ್ಞೂ, Okay, thank you.
December 22ರಂದು ಏನು ಗ್ರಾಮ ಪಂಚಾಯತಿ ಚುನಾವಣೆ ನಡೆದಿದೆಯೋ ಅದನ್ನ ಈ ನಮ್ಮ ಗ್ರಾಮದಲ್ಲಿ MCS ಅಂತಂದರೆ ಮಾಜಿ ಶಾಸಕರಾಗಿರ್ತಕ್ಕಂಥ ಸುಧಾಕರ್ ರೆಡ್ಡಿ ಅವ್ರನ್ನ ಮುಂದಿನ ದಿನಗಳಲ್ಲಿ ಒಳ್ಳೆ ಅಭಿವೃದ್ಧಿಗೆ ಅವರು ಕೈ ಜೋಡಿಸ್ಬೇಕದಕ್ಕೆ ನಾವು ಸಹ ಪಂಚಾಯತಿಯಿಂದ ನಮ್ಮ ಊರಲ್ಲಿ 2 ಮೆಂಬರ್ಗಳನ್ನ ಗೆದ್ದು ಕಳಿಸ್ಬೇಕಂತೇಳಿ ಶತಾಯಗತಾಯ ಹಗಲಿರುಳು ದುಡಿದು ನಾವು ಅವರಿಗೆ ಕೈ ಬಲ ಪಡಿಸೋದಕ್ಕೆ ನಾವು ದುಡಿದಿದ್ದೀವಿ. ಖಂಡಿತ 100ಕ್ಕೆ 100% ನಮ್ದು ಗೆದ್ದೇ ಗೆಲ್ತೀವಿ.
ಚೌಡರೆಡ್ಡಿಪಾಲಿ, ಮಜರಾ ಚೌಡರೆಡ್ಡಿಪಾಲಿ 2 ಸೀಟು ಒಂದೇ ನಮ್ಮದು.
ಹ್ಞೂ
ನಮ್ಮ MCS ಸುಧಾಕರಣ್ಣ ಪರವಾಗಿ ನಮ್ಮ ಅಭ್ಯರ್ಥಿಗಳು ನಾರಾಯಣಮ್ಮ, ಸರಸ್ವತಮ್ಮ 75 ಪೋಲಾಗಿದೆ.
ಹ್ಞೂ,
100% ನಾವು ಗೆಲ್ತೀವಿ.
ಓಕೆ, ಸಾಕು, ಅಷ್ಟೇ ಬೇಕಾಗಿತ್ತು.
Shri Maruti digital Seva common service centre, Veerappa building, Indian Oil petrol bunk ಎದುರು, ಬೆಂಗಳೂರು ರಸ್ತೆ, ಚಿನ್ನಸಂದ್ರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ 7899457717. ಮತ್ತೊಂದು ಸಂಖ್ಯೆ 9739349912. ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಸಂತಸದ ಸುದ್ದಿ. ಇನ್ಮುಂದೆ ಶ್ರೀ ಮಾರುತಿ ಡಿಜಿಟಲ್ ಸೇವಾ ಕಾಮನ್ ಸರ್ವಿಸ್ ಸೆಂಟರ್ ಚಿನ್ನಸಂದ್ರದಲ್ಲಿ ಪ್ರಾರಂಭವಾಗಿದ್ದು, ನಮ್ಮಲ್ಲಿ ಆಧಾರ್ ಅಡ್ರೆಸ್ ತಿದ್ದುಪಡಿ, Aadhaar print, PAN card, ration card, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ವಂಶವೃಕ್ಷ, ವಾಸಸ್ಥಳ ದೃಢೀಕರಣ ಪತ್ರ, senior citizen card, labour card, health card, passport application, DL ಅರ್ಜಿ, ವೆಹಿಕಲ್ ಇನ್ಶೂರೆನ್ಸ್, ಸರ್ಕಾರಿ ಖಾಸಗಿ ಆನ್ಲೈನ್ ಅರ್ಜಿಗಳು, CET, NET, TET, NEET online services, ಪಹಣಿ, ಮ್ಯೂಟೇಶನ್, ಟಿಕೆಟ್ ಬುಕ್ಕಿಂಗ್, ವಿದ್ಯಾರ್ಥಿ ಸ್ಕಾಲರ್ಶಿಪ್ ಅರ್ಜಿಗಳು, colour xerox, lamination, mobile recharge, money transfer, HDFC account, HDFC loan, NPS, Pradhan Mantri Kisan ಯೋಜನೆ ಲಭ್ಯವಿದ್ದು, ಲೈಫ್ ಇನ್ಶೂರೆನ್ಸ್ ಮಾಡಿಕೊಡಲಾಗುತ್ತದೆ. ಶ್ರೀ ಮಾರುತಿ ಡಿಜಿಟಲ್ ಸೇವಾ common service centre, Veerappa building, Indian Oil petrol bunk ಎದುರು, ಬೆಂಗಳೂರು ರಸ್ತೆ, ಚಿನ್ನಸಂದ್ರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ 7899457717. ಮತ್ತೊಂದು ಸಂಖ್ಯೆ 9739349912.
Star Land Developers and Builders. ಹಚ್ಚ ಹಸಿರಿನ ನಗರದಲ್ಲಿ ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸಿ. ಅದಕ್ಕಾಗಿ ಭೇಟಿ ನೀಡಿ Moon Star Land Developers and Builders ಅವರ ಸಮೃದ್ಧಿ ನಗರ. ಸರಿಯಾದ ಆಯ್ಕೆ ನಿಮ್ಮ ದೊಡ್ಡ ಕನಸುಗಳಿಗಾಗಿ. ವಾಸಿಸಲು ಸುಂದರವಾದ ಸ್ಥಳ, ಸೊಗಸಾದ ವಸತಿ ಮತ್ತು ವಾಣಿಜ್ಯ ನಿವೇಶನಗಳು ಮಾರಾಟಕ್ಕಿದೆ. ಈಗಿನ ಕಾನೂನು ಚೌಕಟ್ಟಿನ ಅಡಿಯಲ್ಲಿ ನಿವೇಶನಗಳು ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆಗೊಂಡು ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತ ನಿವೇಶನಗಳಾಗಿದೆ. ಗ್ರಾಮ ಪಂಚಾಯಿತಿ ಖಾತೆ ಇಸ್ವತ್ತು ನೀಡಲಾಗುತ್ತದೆ. ಮೊದಲ 50 ಗ್ರಾಹಕರಿಗೆ ಆಕರ್ಷಕ ರಿಯಾಯಿತಿ ದೊರೆಯುತ್ತದೆ. ಚಿಂತಾಮಣಿ ತಾಲೂಕಿನಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಅತಿ ಹೆಚ್ಚಿನ ಪ್ರಮಾಣದ ವಿಸ್ತೀರ್ಣವುಳ್ಳ ಪ್ರದೇಶವಾಗಿದ್ದು, ಮನೆ ನಿರ್ಮಾಣಕ್ಕೆ ಎಲ್ಲ ಅರ್ಹತೆ ಉಳ್ಳ ಮೂಲಭೂತ ಸೌಲಭ್ಯಗಳನ್ನೊಳಗೊಂಡು ಸೆಕ್ಯೂರಿಟಿ ಹೊಂದಿರುವ Moon Star Land Developers and Builders ವತಿಯಿಂದ ನಿರ್ಮಾಣಗೊಂಡಿರುವ ಸಮೃದ್ಧಿ ನಗರದಲ್ಲಿ ಸೈಟ್ ಪಡೆಯಲು ಹಿಂದೆ ಮುಂದಾಗಿ. ಅಭಿವೃದ್ಧಿಪಡಿಸುತ್ತಿರುವವರು Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಸೈಟ್ ಬುಕಿಂಗ್ ಮತ್ತು ಭೇಟಿಗಾಗಿ ಕರೆ ಮಾಡಿ 9916852260.
ಚಿಂತಾಮಣಿ ಕ್ಷೇತ್ರದ ಸಮಸ್ತ ನಾಗರಿಕ ಬಂಧುಗಳಿಗೆ ದೀಪಾವಳಿ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಾಗೂ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ರೀತಿಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹೋಪಯೋಗಿ ವಸ್ತುಗಳು ಅತಿ ಕಡಿಮೆ ಬೆಲೆಗೆ ದೊರೆಯುತ್ತವೆ. ಹಬ್ಬದ ಪ್ರಯುಕ್ತ ವಿಶೇಷ ಆಫರ್ಗಳು: LED TV starting from 5890, single door refrigerator starting from 10,890, double door refrigerator starting from 18,890, semi automatic washing machine starting from 7890, top load washing machine starting from 11,890, front load washing machine starting from 19,890. ಪ್ರತಿ 10,000ಕ್ಕೂ ಅಧಿಕ ಖರೀದಿಸುವ ಗ್ರಾಹಕರಿಗೆ ಖಚಿತ ಬಹುಮಾನವುಳ್ಳ ಸ್ಕ್ರಾಚ್ ಕಾರ್ಡ್ ಉಚಿತ ಹಾಗೂ 0% ಇಂಟ್ರೆಸ್ಟ್ನೊಂದಿಗೆ ಸುಲಭ ಕಂತಿನ ಇಎಂಐ ಸೌಲಭ್ಯದ ಜೊತೆಗೆ 10% ರಿಂದ 50% ರಿಯಾಯಿತಿ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ Indu Enterprises, Devalappa complex, opposite KSRTC bus depot, Bengaluru ರಸ್ತೆ, ಚಿಂತಾಮಣಿ. ದೂರವಾಣಿ ಸಂಖ್ಯೆ 08154255995. ಮತ್ತೊಂದು ಸಂಖ್ಯೆ 9901154105.